ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತೀಯ ವೈದ್ಯ ಪದ್ಧತಿ ಯಾವುದು? Option A homeopathy, option B allopathy, option C Unani, option D Ayurveda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಯುರ್ವೇದ. ನಿಮ್ಮ ಎರಡನೆಯ ಪ್ರಶ್ನೆ, ಭದ್ರಕಾಳಿಯು ಯಾರ ಅವತಾರ? Option A Sharade, option B Gauri, option C Lakshmi, option D Parvati. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪಾರ್ವತಿಯ ಅವತಾರ ಭದ್ರಕಾಳಿ. ನಿಮ್ಮ ಮೂರನೆಯ ಪ್ರಶ್ನೆ, ನಾಟ್ಯ ತರಂಗಿಣಿ ಯಾವ ಭಾರತೀಯ ನಾಟ್ಯ ಪ್ರಕಾರದ ಕಲೆಯಾಗಿದೆ? Option A Bhojpuri, option B Bharatanatyam, option C Kathakali, option D Kuchipudi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೂಚಿಪುಡಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ರಾಮನು ಸೀತೆಯನ್ನು ಕಾಡಿಗಟ್ಟಿದಾಗ ಸೀತೆಯು ಯಾರ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದಳು? ಆಪ್ಷನ್ ಎ ಗೌತಮ ಮಹರ್ಷಿಗಳ ಆಶ್ರಮದಲ್ಲಿ, ಆಪ್ಷನ್ ಬಿ ಕಶ್ಯಪ ಮಹರ್ಷಿಗಳ ಆಶ್ರಮದಲ್ಲಿ, ಆಪ್ಷನ್ ಸಿ ವಿಶ್ವಾಮಿತ್ರರ ಆಶ್ರಮದಲ್ಲಿ, ಆಪ್ಷನ್ ಡಿ ವಾಲ್ಮೀಕಿಯ ಆಶ್ರಮದಲ್ಲಿ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಡಿ ವಾಲ್ಮೀಕಿಯ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದಳು. ನಿಮ್ಮ ಐದನೆಯ ಪ್ರಶ್ನೆ, ತಿರುಪತಿಯಲ್ಲಿ ನೆಲೆಸಿರುವ ದೇವರು ಯಾರು? Option A Gopalakrishna, option B Ishwara, option C Vishnu, option D Venkateshwara. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವೆಂಕಟೇಶ್ವರ ತಿರುಪತಿಯಲ್ಲಿ ನೆಲೆಸಿರುವ ದೇವರು. ನಿಮ್ಮ ಆರನೆಯ ಪ್ರಶ್ನೆ, ಕನ್ನಡದಲ್ಲಿ ರಚನೆಗೊಂಡ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಯಾವುದು? ಆಪ್ಷನ್ ಎ ಬಹಿರಂಗ, ಆಪ್ಷನ್ ಬಿ ಮನೋವೈದ್ಯ, ಆಪ್ಷನ್ ಸಿ ಮನೋವಿಜ್ಞಾನ, ಆಪ್ಷನ್ ಸಿ ಅಂತರಂಗ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತರಂಗ. ನಿಮ್ಮ ಏಳನೆಯ ಪ್ರಶ್ನೆ, ರಾವಣನ ತಾಯಿಯ ಹೆಸರೇನು? Option A Vaidehi, option B Mandodari, option C Kaikeyi, option D Kaikasi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೈಕಸಿಯು ರಾವಣನ ತಾಯಿಯ ಹೆಸರಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? Option A Siddaramaiah, option B Kempegowda, option C Nijalingappa, option D K C Reddy. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೆ ಸಿ ರೆಡ್ಡಿ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಒಂದು ಚದರ ಕಿಲೋಮೀಟರ್ಗೆ ಒಟ್ಟು ಎಷ್ಟು ಹೆಕ್ಟೇರ್ ಆಗುತ್ತದೆ? ಆಪ್ಷನ್ ಎ ನೂರೈವತ್ತು ಹೆಕ್ಟೇರ್, ಆಪ್ಷನ್ ಬಿ ಮುನ್ನೂರು ಹೆಕ್ಟೇರ್, ಆಪ್ಷನ್ ಸಿ ಇನ್ನೂರು ಹೆಕ್ಟೇರ್, ಆಪ್ಷನ್ ಡಿ ನೂರು ಹೆಕ್ಟೇರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನೂರು ಹೆಕ್ಟೇರ್. ನಿಮ್ಮ ಹತ್ತನೆಯ ಪ್ರಶ್ನೆ, ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲಿದೆ? ಆಪ್ಷನ್ ಎ ಉಡುಪಿಯಲ್ಲಿ, ಆಪ್ಷನ್ ಬಿ ಹಾಸನದಲ್ಲಿ, ಆಪ್ಷನ್ ಸಿ ಮಂಗಳೂರಿನಲ್ಲಿ, ಆಪ್ಷನ್ ಡಿ ಬೆಂಗಳೂರಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಇದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಹಿಂದೂ ಪುರಾಣದ ಪ್ರಕಾರ ದೇವತೆಗಳ ಗುರು ಯಾರು? Option A Lakshmi, option B Gauri, option C Sharade, option D Brihaspati. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೃಹಸ್ಪತಿ ಹಿಂದೂ ಪುರಾಣದ ಪ್ರಕಾರ ದೇವತೆಗಳ ಗುರು. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾವ ವೃಕ್ಷವನ್ನು ಬೋಧಿ ವೃಕ್ಷವೆಂದು ಕರೆಯುತ್ತಾರೆ? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಅರಳಿ, ಆಪ್ಷನ್ ಸಿ ತೇಗ, ಆಪ್ಷನ್ ಡಿ ಗಂಧ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅರಳಿ ವೃಕ್ಷವನ್ನು ಬೋಧಿ ವೃಕ್ಷವೆಂದು ಕರೆಯುತ್ತಾರೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಕೆನಡಾದ ಧ್ವಜದಲ್ಲಿ ಯಾವ ಎಲೆಯ ಚಿತ್ರವನ್ನು ಕಾಣುತ್ತೇವೆ? Option A olive, option B maple, option C bow, option D eucalyptus. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೇಪಲ್. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಕೂತು ತಿನ್ನುವವನಿಗೆ ಯಾವುದು ಸಾಲುವುದಿಲ್ಲ? ಆಪ್ಷನ್ ಎ ಬಂಗಾರ, ಆಪ್ಷನ್ ಬಿ ಕುಡಿಕೆ ಹೊನ್ನು, ಆಪ್ಷನ್ ಸಿ ಹಣ್ಣು, ಆಪ್ಷನ್ ಡಿ ಕಾಗದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೂತು ತಿನ್ನುವವನಿಗೆ ಕುಡಿಕೆ ಹೊನ್ನು ಸಾಲದು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಜಾಂಬವತಿಯನ್ನು ವಿವಾಹವಾದವರು ಯಾರು? Option A Nataraja, option B Krishna, option C Arjuna, option D Vidura. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.